ನಾನು ಅವಾಗ ಅನ್ಕೊಂತ ಇದ್ದೆ, ಸುಮಾರು ಕಡೆ ಹೋದಾಗೆಲ್ಲ ಶಿವಣ್ಣ ಹ್ಯಾಟ್ರಿಕ್ ಹಿರೋ, ಬಟ್ ನಾನು ಹ್ಯಾಟ್ರಿಕ್ ಸ್ಟಂಟ್ ಮ್ಯಾನ್ ಅಂತ ಹೇಳ್ಕೊಂತ ಇದ್ದೆ. ಇದು ಶಿವಣ್ಣನಿಗೆ ಯಾವತ್ತೂ ಹೇಳಿಲ್ಲ ನಾನು. ಈ ಮುಖಾಂತರ ಶಿವಣ್ಣ ನೋಡ್ಲಿ. One of the best hero in actions shivarajkumar. Shivarajkumar extraordinary, ಮಾತಾಡಂಗಿಲ್ಲ. Hat-trick hero shivarajkumar. ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ, ಹ್ಯಾಟ್ರಿಕ್ ಹೀರೋ ಶಿವಣ್ಣ, ಆನಂದ್ ಫಸ್ಟ್ ಸಿನಿಮಾ, ನಾನು ಅದ್ರಲ್ಲಿ ಫೈಟರ್.
ಆನಂದ್. ಹೌದು.
ರಥಸಪ್ತಮಿ ಸೆಕೆಂಡ್ ಸಿನಿಮಾ, ನಾನು ಅದ್ರಲ್ಲಿ ಫೈಟರ್.
ಸೆಕೆಂಡ್ ಫೈಟರ್.
ಸೊ ಮೂರನೇ ಸಿನಿಮಾ ಮನೆ ಮೆಚ್ಚಿದ ಹುಡುಗಿ, ನಾನು ಫೈಟರ್ ಅದರಲ್ಲಿ.
ಫೈಟರ್.
ಸೊ ಅವ್ರ ಹ್ಯಾಟ್ರಿಕ್ ಹೀರೋ, ನಾನು ಹ್ಯಾಟ್ರಿಕ್ ಫೈಟ್ರು,
ಓಕೆ.
ಆಯ್ತಾ? ಸೊ ಖುಷಿ ಆಗುತ್ತೆ ಆ ಥರ ಒಂದು shivarajkumar ಅವರು ಎಕ್ಸ್ಟ್ರಾರ್ಡಿನರಿ. ಅವರು ಎಲ್ಲದರಲ್ಲೂ ಸೂಪರ್, ಮಾತಾಡೋಂಗಿಲ್ಲ. ಆ್ಯಕ್ಷನ್ಸ್ ಅಂತ ಬಂದಾಗ ಭಾಳನೇ ಆ ಒಂದು ಫೋರ್ಸ್ ಇರ್ಬೋದು, ಆ ಒಂದು ಸ್ಟೈಲ್ ಇರ್ಬೋದು, ಆ ಒಂದು ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಅವೆಲ್ಲ ಅದ್ಭುತವಾಗಿ ಮಾಡ್ತಾರಮ್ಮ. ನಾನು ಮಾಡಿರೋ ಹಲವಾರು ಸಿನಿಮಾಗಳಲ್ಲಿ ಅವ್ರದ್ದು ನಂದು ಕಾಂಬಿನೇಷನ್ ಕೂಡ ಜನ ಇಷ್ಟಪಟ್ಟಿದ್ದಾರೆ, ಮೆಚ್ಚಿದ್ದಾರೆ. ಅದಕ್ಕೆ ಓಮೆ ಸಾಕ್ಷಿ. ಈಗಲೂ ಜನ
ಸೀರಿಯಸ್ಲಿ.
ಮಾಡಿದ ಗಡಿಬಿಡಿ ಅಳಿಯ ಅಂತ ಒಂದು ಸಿನಿಮಾ, ಅದರಲ್ಲಿ ಆಕ್ಷನ್ ಶಿವಣ್ಣನ ಈಗಲೂ ಹೇಳ್ತಾ ಇರ್ತಾರೆ ಏನು ಫೈಟ್ಸ್ ಅಂತ. ಸಾಯಿ ಪ್ರಕಾಶ್, ನಮ್ಮ ಡೈರೆಕ್ಟರ್ ಸಾಯಿ ಪ್ರಕಾಶ್ ಅವರು ಹೇಳ್ತಾ ಇರ್ತಾರೆ. ರೌಡಿ ಅಳಿಯ ಅಂತ ಒಂದು ಪಿಕ್ಚರ್ ಮಾಡಿದ್ದೆ, ಅಣ್ಣ ತಂಗಿ ಮಾಡಿದ್ದೆ, ಸಮರ ಅಂತ ಮಾಡಿದ್ದೆ, ದೊರೆ ಅಂತ ಒಂದು ಪಿಕ್ಚರು, ಸುಮಾರು ಸಿನಿಮಾ ಆಲ್ಮೋಸ್ಟ್ 20ಕ್ಕಿಂತ 25ಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ನಾನು. ಒಳ್ಳೆ ಆರ್ಟಿಸ್ಟ್.